ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಂಗೆ one of the friend, family friend ನನ್ಗೊಂದು ಯೂಟ್ಯೂಬ್ ಲಿಂಕ್ ಶೇರ್ ಮಾಡಿದ್ರು. ಸೊ ಆ ಯೂಟ್ಯೂಬ್ ಲಿಂಕ್ ನಾನು ಆಕ್ಚುಲಿ ಓಪನ್ ಮಾಡ್ತಾ ಇದ್ದಾಗೆ ನನ್ಗೆ ಏನೋ ಗೊತ್ತಿಲ್ಲ, ಒಂದ್ ಗುರುಮಾ ನೋಡ್ತಾ ಇದ್ದ ಪಾಸಿಟಿವ್ ಎನರ್ಜಿ ಏನೋ ಪಾಸಿಟಿವಿಟಿ ನೋಡ್ದಂಗಾಯ್ತು. ಸೊ ನಾನು ನೆಕ್ಸ್ಟ್ ಥಾಟೇ ಮಾಡ್ಲೇ ಇಲ್ಲ ನಾನು. Then second thought ಅಂತೇಳಿ ಏನು ಮಾಡ್ಲೇ ಇಲ್ಲ. Then ನನ್ಗೆ ಯಾಕೋ ಅವರು ಹೇಳೋ ರೀತಿ, ಅದನ್ನ ಎಕ್ಸ್ಪ್ಲೇನ್ ಮಾಡೋ ರೀತಿ, ಸಹಸ್ರನಾಮದ ವ್ಯಾಲ್ಯೂ ಅದನ್ನೆಲ್ಲ ಅವ್ರು ಎಕ್ಸ್ಪ್ಲೇನ್ ಮಾಡೋ ರೀತಿ ನನ್ಗೆ ಏನೋ ಗೊತ್ತಿಲ್ಲ, ತುಂಬಾ ಪಾಸಿಟಿವಿಟಿ ನನ್ಗ ಫೀಲ್ ಆಯ್ತು. ಸೊ ನಾನು ನೆಕ್ಸ್ಟ್ ಥಾಟ್ ಮಾಡ್ಲೇ ಇಲ್ಲ. ನಾನು ಏನ್ ಫೋನ್ ನಂಬರ್ ಇತ್ತೋ ಅದು ಇದ್ ಮಾಡ್ಬಿಟ್ಟು ನಾನು ನಾಗಶ್ರೀ ಮ್ಯಾಮ್ ಕಾಂಟ್ಯಾಕ್ಟ್ ಮಾಡಿ then counselling ತಗೊಂಡು ಗುರುಮಾ ಹತ್ರ ಮಾತಾಡ್ತಾ ಇದ್ದಾಗೆ ನನ್ಗೆ ಫುಲ್ ಅವತ್ತು ಎನರ್ಜಿ ಅಂತಂದ್ರೆ ನನ್ಗೆ ಅದು ಎಕ್ಸ್ಪ್ಲೇನ್ ಮಾಡಕ್ ಆಗಲ್ಲ, ಅಷ್ಟು ಆ ಎನರ್ಜಿ ನನ್ಗೆ ಅವತ್ ಸಿಕ್ತು. ಸೊ ನಾನ್ ನೆಕ್ಸ್ಟ್ ಥಾಟ್ ಮಾಡ್ಲೇ ಇಲ್ಲ. ಸೊ ಇಂಟ್ರೊಡಕ್ಷನ್ ಕ್ಲಾಸ್ ಅಟೆಂಡ್ ಮಾಡಿದೆ. ಅದ್ರಿಂದ ನನ್ಗೆ ಈ ಯಾವ ರೀತಿ ಗುರುಗಳಿಂದ ನಾವು ಅದನ್ನ ಪಡ್ಕೊಳ್ಳೋದ್ರಿಂದ ಎಷ್ಟು ಅದಕ್ಕೆ ವೇಟೇಜ್ ಇದೆ, ವ್ಯಾಲ್ಯೂ ಇದೆ, ಅದ್ರ ಇಂಪಾರ್ಟೆನ್ಸ್ ಏನು ಅನ್ನೋದು ಅವತ್ತು ಗೊತ್ತಾಯ್ತು. ಸೊ ನಾನ್ ನೆಕ್ಸ್ಟ್ ಯೋಚನೆ ಮಾಡ್ಲಿಲ್ಲ. ಕೌನ್ಸಿಲಿಂಗ್ ತಗೊಂಡ ತಕ್ಷಣ then introduction class attend ಆಗಿ ನಾನು lalitha sahasranama ಕ್ಲಾಸಸ್ ತಗೊಂಡೆ. ಅದು ಒಂದು ಡೌಟ್ ಇತ್ತು ನನ್ಗೆ, ಆನ್ಲೈನ್ ನಲ್ಲಿ ಅಷ್ಟು ಅದೇ ಸೇಮ್ ಎನರ್ಜಿ ನಮ್ಗೆ ಸಿಗತ್ತಾ ಅನ್ನೋದನ್ನು ನನ್ಗೆ ಅವಾಗ ಸ್ಟಾರ್ಟಿಂಗ್ ಅಲ್ಲಿ ಆತರ ಮೈಂಡ್ ಅಲ್ಲಿ ಇತ್ತು ಡೌಟ್. ಬಟ್ ಇವಾಗ ಕ್ಲಾಸಸ್ ಅಟೆಂಡ್ ಮಾಡ್ ನನ್ಗೆ ಗೊತ್ತಿದೆ ನಾನು ಎಷ್ಟು ಕ್ಲಾಸಸ್ ಅಟೆಂಡ್ ಮಾಡ್ತಾ ಇದ್ದೀನಿ ಅಂತ, ನನ್ಗೆ ಒಬ್ಬ ಇಷ್ಟೊಂದು ಮಾಡ್ತಾ ಇದ್ದೀನ ಅಂತ ನನ್ಗೆ ಶಾಕ್ ಆಗ್ತಾ ಇದೆ. ಸೊ ನನ್ಗೆ ಆ ಹೆಲ್ತ್ ಪ್ರಾಬ್ಲಮ್ಮು ಇತ್ತು, ನನ್ ಕೂತ್ಕೊಳ್ಳಿಕ್ಕೆ ಸಹ ಆಗ್ತಾ ಇರ್ಲಿಲ್ಲ. ಗುರು ಮಾತ್ರ ಅದನ್ನು ಕೇಳಿದ್ದೆ ನಾನು. ಅವ್ರು ಹೇಳಿದ್ರು ಏನು ಯೋಚನೆ ಮಾಡ್ಬೇಡಿ, ಎಲ್ಲ ಆಗತ್ತೆ ನಿಮ್ಗೆ, ಏನು ಯೋಚನೆ ಮಾಡ್ಬೇಡಿ ಅಂತ ಹೇಳಿದ್ರು. ಸೊ ನಾನ್ ನೆಕ್ಸ್ಟ್ ಸೆಕೆಂಡ್ ಥಾಟ್ ಮಾಡೋದೇ ನಾನು ಜಾಯಿನ್ ಆದೆ. ಇವಾಗ ಹೆಂಗಾಗಿದೆ ಅಂತಂದ್ರೆ ನನ್ಗೆ ಆ ಕ್ಲಾಸಸ್ ಇಲ್ಲ, ಒಂದ್ ದಿವ್ಸ ಇಲ್ಲ ಅಂತಂದ್ರೆ ಏನೋ ಮಿಸ್ ಆದಾಗೆ ಅಷ್ಟು. ನಾನು ಮೋಸ್ಟ್ ಆಫ್ the ಎಲ್ಲಾ ಕ್ಲಾಸಸ್ ತಗೋತಾ ಇದ್ದೀನಿ. ಇವನ್ ನಾವು ಆನ್ಲೈನ್ ಅಲ್ಲಿ ತಗೊಳ್ಳಿ ಆರ್ ಡೈರೆಕ್ಟ್ ತಗೊಳ್ಳಿ, same energy, we are feeling the same energy ಅಷ್ಟೇ. ನಮ್ಗೆ ಅಷ್ಟೇ ಎನರ್ಜಿಯನ್ನ ಗುರುಮ ನಮ್ಗೆ ಪಾಸ್ ಮಾಡ್ತಾ ಇರ್ತಾರೆ ಆ ಕಡೆಯಿಂದ. ಅಷ್ಟು ಅವತ್ ಏನ್ ಕ್ಲಾಸ್ ಅಟೆಂಡ್ ಮಾಡಿದ ದಿವ್ಸ ಅಂತೂ ಫುಲ್ ಎನರ್ಜಿ, ಎಲ್ಲಾ ಕೆಲ್ಸ ಪಟಾಪಟ್ ಚಕ ಚಕ ಆಗತ್ತೆ ನಮ್ದು, ಯಾವ್ದು ಇದಿರೋದಿಲ್ಲ, ಅಷ್ಟು ಎನರ್ಜಿ ಸಿಗತ್ತೆ. ಆಮೇಲೆ ನಾನು lalitha sahasranama ಸ್ಟಾರ್ಟಿಂಗ್ ತಗೊಂಡೆ. ಯಾಕೆ ಅಂತಂದ್ರೆ ನಂಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಅದರಿಂದ ನಾನು ಹೊರಗಡೆ ಬರ್ಬೇಕು ಅನ್ನೋ ಒಂದ್ ಇದ್ರಿಂದ ನಾನು ತಗೊಂಡೆ. ಬಟ್ ಇವಾಗ ನಾನು ಏನ್ ಸಂಕಲ್ಪ ಮಾಡಿದ್ನೋ ಅದ್ ಮರ್ತೋಗ್ಬಿಟ್ಟಿದೆ ನನ್ಗೆ. ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳಿ ಇವಾಗ ಎಲ್ಲಾ ಕ್ಲಾಸಸ್ ನನ್ಗೆ ಅಟೆಂಡ್ ಮಾಡ್ಬೇಕು ಅಂತ ಅನ್ಸ್ತಾ ಇದೆ. ಸೊ ಮೋಸ್ಟ್ ಆಫ್ the ನಾನೆಲ್ಲ lalitha sahasranama ತಗೊಂಡಿದ್ದೀನಿ, ಗಣೇಶ ಅಥರ್ವ ಶೀರ್ಷಮು, ಹನುಮಾನ್ ಚಾಲೀಸ, ಮೂನ್ ಮೆಡಿಟೇಷನ್, ಆಮೇಲೆ ಇದು ಚಕ್ರ ಮೆಡಿಟೇಷನ್, ನವರಾತ್ರಿ ಸಾಧನೆ ತಗೊಂಡ್ವಿ. ಅದಂತೂ ಒಂದ್ ಅದ್ಭುತ ಅಂತಲೇ ಹೇಳ್ಬೇಕು ನಾವು. ನಾನು ನನ್ನ ಲೈಫಲ್ಲಿ ಆ ತರ ಎಕ್ಸ್ಪೀರಿಯನ್ಸ್ ಮಾಡ್ಲೇ ಇಲ್ಲ. ಇದು ಫಸ್ಟ್ ಟೈಮ್ ನಾನು ಇಷ್ಟೊಂದು ಆ ತರ ಎಕ್ಸ್ಪೀರಿಯನ್ಸ್ ಮಾಡಿದ್ದು. ಅದೆಲ್ಲ ನಮ್ಗೆ ಸಿಕ್ಕಿದ್ದು ಗುರುಮಾ ಅವರಿಂದನೇ ಸಿಕ್ಕಿದ್ದು. ಆಮೇಲೆ ಪ್ರಾಣಾಯಾಮ ಮೆಡಿಟೇಷನ್ ಕ್ಲಾಸಸ್ಸು ನಾನು ಜಾಯಿನ್ ಆಗಿದ್ದೀನಿ. ಇನ್ನು ಏನೇನು ನೆಕ್ಸ್ಟ್ ಇರತ್ತೋ ಪೇರೆಂಟಲ್ ಇದನ್ನು ಅಟೆಂಡ್ ಆಗಿದ್ದೀನಿ. ಆಮೇಲೆ ಕೌನ್ಸಿಲಿಂಗು ತಗೋತಾ ಇದೀವಿ ನಾವು ಗುರುಮಾತ್ರೆ. ಸೊ ಇನ್ನು ನೆಕ್ಸ್ಟ್ ಏನೇನು ಅವ್ರದ್ದು ಪ್ರಾಜೆಕ್ಟ್ಸ್ ಬರುತ್ತೋ ಅದಕ್ಕೆಲ್ಲ ಅಟೆಂಡ್ ಆಗೋ ಮನಸ್ಸಿದೆ. ಅದಕ್ಕೆ ಗುರುಮ ಆಶೀರ್ವಾದ ಅವಕಾಶ ಸಿಕ್ಕಿದ್ರೆ ನಾನು ಎಲ್ಲದನ್ನು ಮಾಡ್ಬೇಕು ಅಂತ ಇದೆ. ಅದು ಗುರು ಮುಖೇನ ಕಲಿಯೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನನ್ಗೆ ಇವಾಗ ಫೀಲ್ ಆಗ್ತಾ ಇದೆ. ತುಂಬಾ ನಾನು ಇಷ್ಟು ವರ್ಷದಿಂದ ನಾನು ಹನುಮಾನ್ ಚಾಲೀಸ ಎಲ್ಲ ಹೇಳ್ತಾ ಇದ್ದೆ, 15-20 ವರ್ಷದಿಂದ ಹೇಳ್ತಾ ಇದ್ದೆ. ಬಟ್ ನನ್ಗದು ಏನಕ್ಕೆ ಹೇಳ್ತಾ ಇದ್ದೀನಿ, ಅದ್ರ ಮೀನಿಂಗ್ ಏನೂ ಗೊತ್ತಿರ್ಲಿಲ್ಲ. ಬಟ್ ಇವಾಗ ನನ್ಗೆ ಅದ್ರದ್ದು ವ್ಯಾಲ್ಯೂ ಗೊತ್ತಾಗಿದೆ. ಸೊ ನನ್ ಅಂದ್ರೆ ತುಂಬಾ ಹೇಳಕ್ ಇಷ್ಟಪಡ್ತೀನಿ ನಾನು. ನನ್ಗೆ ಇದ್ರಿಂದ ತುಂಬಾ ಒಳ್ಳೇದಾಗಿದೆ ಅಂತಲೇ ಹೇಳಕ್ ಇಷ್ಟಪಡ್ತೀನಿ.
ಓಕೆ, ಧನ್ಯವಾದಗಳು ಮೇಡಮ್. ಬಹುಶಃ ನೀವ್ ಹೇಳ್ದಂಗೆ antarmana ಅಥವಾ ನಮ್ಮ ಏನು ಎಲ್ಲಾ ಒಂದು ಈ ಮಂತ್ರ ಕಲ್ತಿರೋದು ಪ್ರತಿಯೊಂದು ಒಂದು ಜೀವನದ ಭಾಗವಾಗಿದೆ. ನೀವು ಸ್ಟಾರ್ಟಿಂಗ್ ಒಂದಕ್ಕೆ ಅಂತ ಬಂದ್ರಿ, ಸೊ ಈಗ ಪ್ರತಿಯೊಂದು ಆಕ್ಟಿವಿಟೀಸ್ ಅಲ್ಲೂ ಕೂಡ ನೀವು ಇನ್ವಾಲ್ವ್ ಮಾಡ್ಕೊಂಡು ನೀವ್ ಹೇಳ್ತಿರೋದ್ರಲ್ಲ ನಿಮ್ ಖುಷಿ ಮತ್ತೆ ಪಾಸಿಟಿವ್ ಎನರ್ಜಿ ಇವನ್ ನಮಗೂ ಕೂಡ we can connect, ಅದು ಕನೆಕ್ಟ್ ಮಾಡ್ಕೊಳ್ತಿದೀವಿ ನಾವು. ತುಂಬಾ ಸಂತೋಷ ಮೇಡಮ್. ನಿಮ್ಮ ಏನ್ ಆರೋಗ್ಯದಕ್ಕೋಸ್ಕರ ಬಂದ್ರಿ, ಇವಾಗ ಎಲ್ಲದು ಯಾವ್ದೇ ಒಂದು ಏನು ಪರ್ಪಸ್ ಅಂತಿಲ್ಲ, ಪ್ರತಿಯೊಂದು ಒಳ್ಳೇದಾಗ್ಲಿ ಜೀವನದಲ್ಲಿ ಅಂತ ಅನ್ಕೊಂಡು ಬಂದಿದ್ದೀರಾ. ತುಂಬಾ ಧನ್ಯವಾದಗಳು.